ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, Bhusiri Crop Science Private Limited, I A L Fertilizers. ಇವತ್ತು ಮಧು ಅಂತ ಹೇಳಿ ರೈತರು ಇವರು ಸತತ ಒಂದು ಆರೇಳು ವರ್ಷದಿಂದ ಇವರು ಶುಂಠಿಯನ್ನು ಬೆಳೆ ಬೆಳೀತಾ ಬರ್ತಾ ಇದ್ದಾರೆ. ಈ ವರ್ಷ ಎಂದಿನಂತೆ ಬೆಳೆದಿದ್ದಾರೆ. ಮೊದಲು ಏನೇನೆಲ್ಲ ತೊಂದರೆ ಇತ್ತು, ಏನೇನೆಲ್ಲ ಮಾಡಿದ್ರು ಅಂತ ಅವ್ರ ಮೂಲಕನೇ ತಿಳಿಯೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್. ಅದೇ ಮೊದಲು ಸ್ಟಾರ್ಟಿಂಗ್ ಇದು ಬಿತ್ತನೆ ಮಾಡಿದಾಗ ಏನಂತಂದರೆ ನೀರು ಸ್ವಲ್ಪ ನೀರು ಸಾಲ್ಟೇಜ್ ಆಗಿ ಹುಟ್ಟೋದು ಸ್ವಲ್ಪ ತಡವಾಗೇ ಹುಟ್ಟಿತು.
ಓಕೆ,
ಹುಟ್ಟಾದ್ಮೇಲೆ ಸ್ವಲ್ಪ ವೈಟ್ ವೈಟ್ ಗರಿಗಳು ಸ್ಟಾರ್ಟ್ ಆಗ್ಬಿಡ್ತು. ಬಿಸಿಲು ಜಾಸ್ತಿ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ವೈಟಾಗಿ ಹುಟ್ಟಿತ್ತು.
ಹಾಂ, ಓಕೆ.
ನೆಕ್ಸ್ಟು ನೀವು ನಿಮ್ಮನ್ನು ನಾವು ಅಡ್ವೈಸ್ ಮಾಡಿದ್ಮೇಲೆ, ನಿಮ್ಮ ಹತ್ರ ಅಡ್ವೈಸ್ ತೊಗೊಂಡ್ಮೇಲೆ, ನಿಮ್ಮ ಸಜೆಸ್ಟ್ ಕೊಟ್ಮೇಲೆ ಇದಕ್ಕೆ ನ್ಯೂಟ್ರಿ ಕಿಟ್ಸು ಮತ್ತು ನೈಂಟಿನಾಲ್ ಜೊತೆ ಒಂದು ಫಸ್ಟ್ ಗೊಬ್ಬರ ಮಾಡಿದ್ದು.
ಫಸ್ಟ್ ಗೊಬ್ಬರ ಮಾಡಿದ್ದ ನೀವು? ಏನೇನು ಹಾಕಿದ್ದು? ನ್ಯೂಟ್ರಿಕಿಟ್ I A ಎಲ್ದ?
new ಎ ಎಲ್ ಅವ್ರದ್ದು ನ್ಯೂಟ್ರಿ ಕಿಟ್ಸು ಮತ್ತು ನೈಂಟಿನಾಲು ಅದಕ್ಕೆ ಮಿಕ್ಸ್ ಮಾಡಿ ಫಸ್ಟು ಇದು ಗೊಬ್ಬರ ಕೊಟ್ವಿ.
ಓಕೆ ಓಕೆ. ಪಟದ ಮಧ್ಯೆ ಉದುರಿಸ್ಬಿಟ್ಟು ನೀರು ಹೊಡ್ಕೊಂಡಿದ್ರಿ.
ಹಾಂ, ಪಟದ ಮಧ್ಯೆ ಒಂದು ಅದು ಹಾಕಿ ಹೆಚ್ಚು ಕಮ್ಮಿ ಒಂದು ಒಂದು ಇಪ್ಪತ್ತು ದಿವ್ಸದ ಮೇಲೆ ಆಗಿದೆ.
ಎಷ್ಟು ದಿನ ಆಯ್ತು ಅದು ಹಾಕಿ? ಒಂದು ಇಪ್ಪತ್ತು ದಿನ ನ್ಯೂಟ್ರಿಕಿಟ್ ಆಯಿತು.
ಹ್ಞೂ
ನ್ಯೂಟ್ರಿಕಿಟ್ ಹಾಕಿದ್ಮೇಲೆ ಏನು ಡಿಫ್ರೆನ್ಸ್ ಕಾಣಿಸ್ತಾ ಬಂತು ನಿಮಗೆ?
ನ್ಯೂಟ್ರಿ ಕಿಟ್ಸ್ ಆದಮೇಲೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಗ್ರೀನಶ್ ಗ್ರೀನಿಶ್ ಬಂತು ಚೆನ್ನಾಗಿ. ಅದು ರಿಕವರಿ ಆಯ್ತಿತ್ತು, ಸ್ವಲ್ಪ ಸ್ವಲ್ಪ ರಿಕವರಿ ಆಗ್ತಿತ್ತು.
ವೈಟ್ ಎಲ್ಲ ಎಲ್ಲ ರಿಕವರಿ ಆಯ್ತಾ ಅದು? ಓಕೆ
ನೆಕ್ಸ್ಟು ಅದಾದಮೇಲೆ ಮತ್ತೆ ಒಂದು ನೀವು ನಿಮ್ಮ